ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಅದು ಅಲ್ಲದೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ನಾನು ಇವ್ರ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಫ್ರೀ ಇದ್ದರೆ ಹೋಗಿ ಒಮ್ಮೆ ವಿಸಿಟ್ ಕೊಡಿ. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದಾವೆ ನೋಡಿ. ಇದು 2 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡ್ರಿ, ಎಷ್ಟು ಮುದ್ದಾಗಿದ್ದಾವೆ. ಈ ಮುದ್ದಾದ ಕಿವಿಯೋಲಿಗೆ ಹಿಂದೆ ತಿರ್ಪ ಕೊಟ್ಟಿಲ್ಲ, ಪ್ರೆಷಿಂಗ್ ಕೊಟ್ಟಿರ್ತಾರೆ. ಹಾಗೆ ಇಲ್ಲಿ ಎರಡು ಕಲರಲ್ಲಿ ಇದಾವೆ ನೋಡಿ. ಒಂದು ಗ್ರೀನ್ ಕಲರ್ ಇದೆ, ಇನ್ನೊಂದು ಪರ್ಪಲ್ ಕಲರ್ ಇದೆ. ಪರ್ಪಲ್ ಕಲರ್ಗೆ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ. ಗ್ರೀನ್ ಕಲರ್ಗೆ ಮಧ್ಯದಲ್ಲಿ ಪರ್ಪಲ್ ಕಲರ್ ಕೊಟ್ಟಿದ್ದಾರೆ. ಎಷ್ಟು ಮುದ್ದಾಗಿದ್ದಾವೆ ನೋಡ್ಬೋದು. ನನಗಂತೂ ತುಂಬ ಇಷ್ಟ ಅದು ಈ ಕಲರ್ ಕೂಡ. ಹಾಗೆ ಇದ್ರ ಬೆಲೆ 350 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ವಂಕಿ ಉಂಗುರಗಳು ನೋಡ್ರಿ, ಎಷ್ಟು ಮುದ್ದಾಗಿದ್ದಾವೆ ನೋಡ್ಬೋದು. ನಾನು ತೋರಿಸ್ತಾನೆ ಇರ್ತೀನಿ ಅವಾಗವಾಗ ವಂಕಿ ಉಂಗುರಗಳನ್ನು. ಅದರಲ್ಲಿ ಡಿಸೈನ್ಸ್ ಕೂಡ ತುಂಬ ಅಂದರೆ ತುಂಬ ಬಂದಿರ್ತಾವೆ ನೋಡಿ. ಇಲ್ಲಿ ಏನಿಲ್ಲ ಅಂದರೂ ಒಂದು 8-10 ಡಿಸೈನ್ಗಳಿದ್ದಾವೆ ನೋಡ್ಬೋದು. ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತವೆ. ಇದರಲ್ಲಿ ಏನು ಸೈಜ್ ಇರಲ್ಲ, ನೀವು ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು. ಇದು ಒಂದು ವಂಕಿ ಉಂಗುರಕ್ಕೆ 250 ರೂಪಾಯಿ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೆಕ್ಸ್ಟು ಇದು ಕೂಡ 1 ಗ್ರಾಮ್ ಗೋಲ್ಡ್ ಉಂಗುರನ ನೋಡ್ರಿ. ಇದಕ್ಕೆ 300 ರೂಪಾಯಿ ಆಗುತ್ತೆ. ವಂಕಿ ಉಂಗುರಕ್ಕೆ 250, ಇದಕ್ಕೆ 300 ರೂಪಾಯಿ ಆಗುತ್ತೆ. ಇದು 2 ಗ್ರಾಮ್ ಗೋಲ್ಡ್ ಸೆಟ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು, ಪದಕನ ಒಂದು ಚಿಕ್ಕದಿದೆ, ಇನ್ನೊಂದು ದೊಡ್ಡದಿದೆ. ಚೈನ್ ಮಾತ್ರ ಸೇಮ್ ಟು ಸೇಮ್ ಇದೆ ನೋಡ್ಬೋದು. ಹಾಗೆ ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಪದಕ ಯಾವ ಥರ ಇದೆ ನೋಡಿ, ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಫ್ರೆಶಿಂಗ್ ಇರುತ್ತೆ. ಇವೆರಡದ್ರ ಬೆಲೆ 900. ನೀವು ಎರಡು ಸೆಟ್ಟು ತೊಗೊಂಡ್ರು ಕೂಡ 900 ರೂಪಾಯಿ ಆಗುತ್ತೆ. ನಮಗೆ ಎರಡು ಸೆಟ್ ಬೇಡ, ಒಂದೇ ಸೆಟ್ ಸಾಕನ್ನೋರಿಗೆ 500 ರೂಪಾಯಿ ಆಗುತ್ತೆ ಇದ್ರ ಬೆಲೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಭಯ ಇಲ್ಲದೆ ನೀವು ಆರಾಮಾಗಿ ಇಷ್ಟವಾದ ಆಭರಣಗಳನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೊಟ್ಟಿರ್ತೀನಿ ನೋಡಿ. ನಿಮಗೆ ಹೋಗ್ಬೇಕನ್ಸಿದ್ರೆ ಹೋಗಿ ಬನ್ನಿ ಒಂದ್ಸರಿ. ಇದು 1 ಗ್ರಾಮ್ ಗೋಲ್ಡ್ ಸೆಟ್ಟು ನೋಡಿ. ಇಲ್ಲಿ ಮುತ್ತಿನ ಸೆಟ್ಟು ಕೊಟ್ಟಿದ್ದಾರೆ. ಸರ, ಬಳೆ ಮತ್ತು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಮ್ಯಾಚ್ ಮಾಡಿದ್ದಾರೆ ನೋಡ್ಬೋದು. ಈ ಸರದಲ್ಲಿ ತುಂಬ ಕಲರ್ಸ್ ಕೂಡ ಇದ್ದಾವೆ ನೋಡಿ. ಗ್ರೀನು, ರೆಡ್ಡು, ಬ್ಲ್ಯಾಕು ಎಲ್ಲ ಥರದ ಕಲರ್ ಕೂಡ ಇದ್ದಾವೆ. ಆದರೆ ಇಲ್ಲಿ ಮ್ಯಾಚ್ ಮಾಡೋದಕ್ಕೋಸ್ಕರ ಒಂದೇ ಕಲರ್ ತೋರಿಸ್ತಾ ಇರೋದು. ನಿಮ್ಗೆ ಇಷ್ಟ ಆಯ್ತಂದರೆ ಯಾವ ಕಲರ್ ಬೇಕೋ ನೋಡಿಬಿಟ್ಟು ತೊಗೋಬೋದು. ಇಲ್ಲಿ ಮುತ್ತಿನ ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ. ಹಾಗೆ ಮುತ್ತಿನ ಬಳೆಗಳನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಮುತ್ತಾಗಿದೆ ನೋಡ್ಬೋದು. ಇದು ಮೂರು ಸೆಟ್ಟು ಸೇರಿಬಿಟ್ಟು 1100 ರೂಪಾಯಿ ಆಗುತ್ತೆ ನೋಡಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಮಗೆ ಮೂರು ಸೆಟ್ಟು ಬೇಡ, ಇಲ್ಲಿ ಸಿಂಗಲ್ ಆಗಬೇಕಂದ್ರೂ ನೀವು ಸಿಂಗಲ್ ಆಗಿ ಕೂಡ ತೊಗೋಬೋದು. ಆದರೆ ಇಲ್ಲಿ ಮ್ಯಾಚ್ ಮಾಡಿ ತೋರಿಸ್ತಾ ಇರೋದು. ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದ್ದಾವೆ ನೋಡಿ. ಆ ನಾಲ್ಕು ನಂಬರಲ್ಲಿ ಯಾವುದಾದ್ರೂ ನೀವು ನಂಬರ್ ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡ್ಬೋದು.
ಇದು 1 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡ್ರಿ, ಎಷ್ಟು ಚೆನ್ನಾಗಿದ್ದಾವಂತ ಹೇಳ್ಬಿಟ್ಟು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದ್ದಾವೆ. ನಮ್ಮ ಹತ್ರನೂ ಈ ಥರ ಕಿವಿ ಓಲೆಗಳಿದಾವೆ ನೋಡ್ರಿ ಬಂಗಾರದ್ದು. ತುಂಬ ಜನ ಅವಾಗ ಹಾಕ್ಕೊಳ್ತಾ ಇದ್ರು, ಇವಾಗ ಹಾಕ್ತಾ ಇಲ್ಲ. ಆದರೂ ಈ ಡಿಸೈನು ತುಂಬ ಇಷ್ಟಪಟ್ಟು ತಗೊಳ್ತಾರೆ. ನೀವು ಬರೀ ಮೇಲೆ ಇರುವಂಥ ಗುಮ್ಟಿ ಕೂಡ ಹಾಕ್ಕೋಬೋದು, ಇಲ್ಲಂತಂದರೆ ಎಳೆ ಕೂಡ ಹಾಕ್ಕೋತೀನಂದರೆ ಎರಡು ಥರನೂ ಇದನ್ನು ಯೂಸ್ ಮಾಡ್ಕೋಬೋದು. ಇದ್ರ ಬೆಲೆ 200 ರೂಪಾಯಿ ಆಗುತ್ತೆ ನೋಡಿ. ಒಂದು ಸಿಂಗಲ್ ಎಳೆದಿದೆ, ಇನ್ನೊಂದು ಡಬಲ್ ಎಳೆ ಇದೆ. ಇದರಲ್ಲಿ ನೀವು ಯಾವ್ದು ತೊಗೊಂಡ್ರು ಕೂಡ 200 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಭಯ ಪಡಬೇಡಿ. ನೆಕ್ಸ್ಟ್ ಇದು 1 ಗ್ರಾಮ್ ಗೋಲ್ಡಿನ ಮುತ್ತಿನ ಕಾಸಿನ ನೆಕ್ಲೆಸು. ಲಕ್ಷ್ಮೀ ದೇವಿಯವರು ತುಂಬ ಚೆನ್ನಾಗಿ ಕೂಡ ಇದೆ ಈ ಡಿಸೈನು. ತುಂಬ ಜನ ಇಷ್ಟಪಟ್ಟು ಕೂಡ ತಗೊಳ್ತಾರೆ. ಹಾಗೆ ಮಧ್ಯದಲ್ಲಿ ನೋಡ್ಬೋದು, ಒಂದು ಏಳು ಲಕ್ಷ್ಮಿ ಕಾಸಿನ ಪದಕ ಕೊಟ್ಟಿದ್ದಾರೆ. ಹಾಗೆ ಲಕ್ಷ್ಮಿ ಕಾಸು ಎಲ್ಲೆಲ್ಲಿದ್ದಾವೆ ನೋಡಿ, ಅಲ್ಲಿ ಕರ್ಬೂಜದ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಲಕ್ಷ್ಮಿ ಕಾಸಿಗೆ ನೋಡ್ಬೋದು, ಮೇಲೆ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ, ಕೆಳಗಡೆ ಇಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಮುತ್ತುಗಳನ್ನು ನೋಡೋದಾತಂದರೆ ಮೂರು ಮೂರು ಮುತ್ತು ಹಾಕಿಬಿಟ್ಟು ಒಂದು ಕರ್ಬೂಜದ ಮಣಿ ಹಾಕ್ಕೊಂಡು ಹೋಗಿದ್ದಾರೆ. ಬ್ಯಾಕಲ್ಲಿ ಫಿನಿಶಿಂಗ್ ಚೈನ್ ಕೊಟ್ಟಿದ್ದಾರೆ ನೋಡಿ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಹಾಗೆ ಇದ್ರ ಬೆಲೆ 850 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಸೆಟ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಪದಕ ಕೊಟ್ಟಿದ್ದಾರೆ ನೋಡಿ, ಅದೇ ಥರ ಇಲ್ಲಿ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಹಾಗೆ ಇದ್ರ ಬೆಲೆ ಹೇಳೋದಾಯ್ತಂದರೆ 600 ರೂಪಾಯಿ. ಬ್ಯಾಕಲ್ಲಿ ಚೈನ್ ಫಿನಿಶಿಂಗ್ ಕೊಟ್ಟಿರ್ತಾರೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದೆ ನೋಡಿ, ಆ ನಾಲ್ಕು ನಂಬರಲ್ಲಿ ನೀವು ಯಾವ ನಂಬರ್ ಆದರೂ ಕಾಂಟ್ಯಾಕ್ಟ್ ಕೂಡ ಮಾಡಿ ಆರ್ಡ್ರ್ ಮಾಡಿ. ಇಲ್ಲತ್ತಂದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ಇದು ಕೆಂಪು ಆಭರಣ ನೋಡ್ರಿ, ಈ ಜುಮ್ಕ. ಇದಕ್ಕೆ ಸ್ವಲ್ಪ ಗೋಲ್ಡ್ ಟಚ್ ಇರುತ್ತೆ, ಅದಕ್ಕೆ ಸ್ವಲ್ಪ ರೇಟು ಕೂಡ ಜಾಸ್ತಿ ಅಂತ ಹೇಳ್ತಾರೆ. ಜುಮ್ಕಕ್ಕೆ ನೋಡ್ಬೋದು, ಇಲ್ಲಿ ಗ್ರೀನು ಮತ್ತು ರೆಡ್ ಕಲರ್ ಸ್ಟೋನ್ ಬಳಸಿದ್ದಾರೆ. ಮೇಲೆ ಲಕ್ಷ್ಮೀ ದೇವಿ ಕಿವಿಯೋಲೆಗಳ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದು ನ್ಯಾಚುರಲ್ ಬೆಳಕಿಗೆ ಈ ಥರ ಕಾಣಿಸುತ್ತೆ ನೋಡಿ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ನೋಡ್ಬೋದು, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ 600 ರೂಪಾಯಿ ಆಗುತ್ತೆ. ಸ್ವಲ್ಪ ಗೋಲ್ಡ್ ಟಚ್ ಇರುತ್ತೆ ಅಂತಾರಲ್ಲ, ಹಾಗಾಗಿ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಕ್ವಾಲಿಟಿ ನೋಡ್ತಾ ಇರ್ಬೋದು ನೀವು, ನ್ಯಾಚುರಲ್ ಬೆಳಕಿಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಹಿಂದೆ ಇಲ್ಲಿ ಫ್ರೆಶಿಂಗ್ ಕೊಟ್ಟಿದ್ದಾರೆ, ನೀವು ಯೂಸ್ ಮಾಡ್ದಂಗೆ ಇರುತ್ತೆ. ನೀವು ಯೂಸ್ ಮಾಡಿದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಾಲ್ಕು ನಂಬರಲ್ಲಿ ಯಾವುದಾದ್ರೂ ಕಾಂಟ್ಯಾಕ್ಟ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಸ್ಟೋನ್ ಕಿವಿಯೋಲೆಗಳು ನೋಡ್ರಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದು ಕಿವಿ ಓಲೆಗಳ ಬೆಲೆ 550 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಸ್ಕ್ರೀನ್ ಮೇಲೆ ಇವ್ರ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಹೋಗ್ಬೇಕನ್ಸಿದ್ರೆ ಒಮ್ಮೆ ಈ ಶಾಪ್ಗೆ ಹೋಗಿ ಬನ್ನಿ. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ನೋಡಿರಿ.
ಇದು 1 ಗ್ರಾಮ್ ಗೋಲ್ಡ್ ಸರ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಕೆಳಗಡೆ ಲಕ್ಷ್ಮೀ ದೇವಿ ಪದಕ ಕೊಟ್ಟು, ಅದಕ್ಕೆ ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟು, ಮೇಲೆ ಒಂದು ಐದು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ ಡಿಸೈನ್ ಆಗಿ. ಹಾಗೆ ಮೇಲೆ ನೋಡೋದಾತಂದರೆ ಚೈನಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ಥರ ಇದೆ ನೋಡಿ, ಹಾಗೆ ಕೊಟ್ಟಿದ್ದಾರೆ. ಹಿಂದೆ ಪ್ರೆಶಿಂಗ್ ಇರುತ್ತೆ. ಹಾಗೆ ಹಿಂದೆ ಬ್ಯಾಕಲ್ಲಿ ಚೈನ್ ಕೊಡ್ತಾರೆ ಫಿನಿಶಿಂಗ್ ಅಂತ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಇದ್ರ ಬೆಲೆ 700 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ನೋಡಿರಿ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡು ಚೈನ್ ನೋಡ್ರಿ. ತಾಳಿ ಚೈನಲ್ಲಾಗಲಿ, ಕಾಲೇಜ್ ಹುಡುಗಿಯರಿಗಾಗಲಿ ಇದು ಹೇಳಿ ಮಾಡಿಸ್ದಂಗಿದೆ ಸಿಂಪಲ್ಲಾಗಿ. ಹಾಗೆ ಡಾಲರ್ ನೋಡೋದಾತಂದರೆ ಎಷ್ಟು ಚಂದಿದೆ ನೋಡ್ಬೋದು. ಗ್ರೀನು, ರೆಡ್ಡು, ಬ್ಲ್ಯಾಕ್ ಕಲರಲ್ಲಿ ಸ್ಟೋನಿಂದ ಇದ್ದಾವೆ ನೋಡಿ. ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನೀವು ಅದನ್ನು ತಗೋಬೋದು. ಇದು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು. ಏನು ಮಸ್ತಾಗಿದ್ದಾವೆ ನೋಡ್ರಿ ಡಿಸೈನ್ ಮಾತ್ರ. ಇಲ್ಲಿ ನಾಲ್ಕು ಕಲರಲ್ಲಿ ಇದಾವೆ ನೋಡಿ. ಬ್ಲ್ಯಾಕು, ಮೆರೂನು ಮತ್ತು ಹವಳ ಕಲರು, ಇನ್ನೊಂದು ಗ್ರೀನ್ ಕಲರಲ್ಲಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋಬೋದು. ಆದರೆ ಇಲ್ಲಿ ಒಂದು ಜೊತೆಗೆ 200 ರೂಪಾಯಿ ಇದೆ ಇದ್ರ ಬೆಲೆ. ನೀವೇನಾದರೂ ಮೂರು ತೊಗೊಂಡ್ರೆ 500 ರೂಪಾಯಿ ಮಾಡಿಕೊಡ್ತಾರೆ. ನಿಮಗೆ ಮೂರು ಬೇಕಾ ಅಥವಾ ಒಂದು ಬೇಕಾ, ನೀವೇ ಡಿಸೈಡ್ ಮಾಡಿ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಿಂದೆ ತಿರ್ಪ ಕೊಟ್ಟಿದ್ದಾರೆ, ಫ್ರೆಶಿಂಗ್ ಇರೋದಿಲ್ಲ, ಇದಕ್ಕೆ ತಿರ್ಪ ಇರುತ್ತೆ. ಇಷ್ಟ ಆಯ್ತಂದರೆ ನೀವು ಮೂರು ಜೊತೆ ತೊಗೊಂಡ್ರೆ 100 ರೂಪಾಯಿ ಉಳಿಸ್ಬೋದು. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಇದು 1 ಗ್ರಾಮ್ ಗೋಲ್ಡ್ ಕಡ ನೋಡಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ದವ್ರಾಗಿರೋದ್ರಿಂದ ಕ್ವಾಲಿಟಿ ಕೂಡ ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ಇದ್ರ ಬೆಲೆ ಹೇಳೋದಾತಂದರೆ ನೀವು ಫುಲ್ ಖುಷಿ ಆಗ್ತೀರ ನೋಡಿ. ಇದು ಒಂದು ಕಡ ಕೊಡೋದಿಲ್ಲ ನೋಡ್ರಿ, ಕೊಟ್ಟರೆ ಎರಡು ಕಡ ಕೊಡ್ತಾರೆ. ಎರಡು ಕಡಕ್ಕೆ 350 ರೂಪಾಯಿ ಆಗುತ್ತೆ. ಇಲ್ಲಿ ನೀವು ಕಡ ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಸೈಜ್ ಕರೆಕ್ಟಾಗಿ ಹೇಳಬೇಕಾಗುತ್ತೆ. 24ಆ, 26ಆ, 28ಆ ಅಂತ ಕರೆಕ್ಟಾಗಿ ನೋಡಿಬಿಟ್ಟು ನೀವು ಆರ್ಡ್ರ್ ಮಾಡಿ. ಹಾಗೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಕಡಕ್ಕೆ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ. ನಿಮಗೆ ಯಾವ್ದು ಬೇಕೋ ನೋಡಿ, ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಸೈಜು ಮತ್ತು ಫೋಟೋನ ಕರೆಕ್ಟಾಗಿ ಹೊಡೆದು, ನಿಮ್ಮ ಅಡ್ರೆಸ್ಸು ಕೂಡ ಕರೆಕ್ಟಾಗಿ ಹೊಡೆದು ನೀವು ಆರ್ಡ್ರ್ ಮಾಡಿ. ಇದು 2 ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು, ಮತ್ತೆ ಸ್ಟೋನ್ ಕೊಟ್ಟು, ಮತ್ತೆ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ನಂತರ ಇಲ್ಲಿ ಸ್ಟೋನ್ ಕೂಡ ಬಳಸಿದ್ದಾರೆ ನೋಡಿ. ಏಡಿ ಸ್ಟೋನು ಎಷ್ಟು ಮುದ್ದಾಗಿದೆ ಅಂತ ಹೇಳಿಬಿಟ್ಟು. ನನಗೂ ಕೂಡ ಈ ಡಿಸೈನ್ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ.
ಹಾಗೆ ಇದು ಒಂದು ಬಳೆಗೆ 400 ರೂಪಾಯಿ ಆಗುತ್ತೆ. ನೀವು ಎರಡು ಬಳೆ ತೊಗೊಂಡ್ರೆ 750 ರೂಪಾಯಿ ಆಗುತ್ತೆ ನೋಡಿ. ಕ್ವಾಲಿಟಿ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ರೇಟು ಕೂಡ ಜಾಸ್ತಿ ಇರುತ್ತೆ. ಒಂದು ಬಳೆ ಬೇಕಾದರೂ ತೊಗೋಬೋದು ನೀವು, ಎರಡು ಬಳೆ ಬೇಕಾದರೂ ತೊಗೋಬೋದು. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದಿಷ್ಟು ಇದೇ ಥರ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.